ಇಲ್ಲಿ ಯಾಜ್ಞವಲ್ಕ್ಯರು ಅಜ್ಞಭಾವದ ಅರಿವನ್ನು ಇಲ್ಲಿ ನಮಗೆ ತಿಳಿಸಿ ಕೊಡುತ್ತಾರೆ. ಕಲ್ಪಿತಿನಲ್ಲಿ ಯಾವ ಯಾವ ಭಾವನೆಗಳು ಯಾವ ರೀತಿ ಇರುತ್ತವೆಯೋ ಅದರಂತೆ ಕಲ್ಪಿತ ಪುರುಷನು ನಡೆಯುವನು. ಹೀಗೆ ಜೀವರೂಪಿನೊಳು ಆತ್ಮಭಾವಮಂ ಮರೆದು, ಅಂದರೆ ನಾನು ಆತ್ಮಭಾವನಿದ್ದೇನೆ ಎಂಬುದನ್ನು ಮರೆತು ನಾನು ಜೀವ, ನಾನು ಜೀವ ಎಂದು ತೊಲಗುತ್ತಾ ಈ ಮನುಷ್ಯ ಇರುವನು. ಅಂದರೆ ನನ್ನ ಜೀವ ಬಂದಿತು, ಕೆಲವೊಮ್ಮೆ ನನ್ನ ಜೀವ ಹೋದಂತೆ ಆಯಿತು ಎನ್ನುವನು. ಜೀವ ಅಂದರೇನು? ಅದಕ್ಕೆ ಅದು ಏನಾದರೂ ಒಂದು ವಸ್ತುವಾ? ಇಲ್ಲ. ಅದಕ್ಕೆ ಒಂದು ರೂಪ ಉಂಟಾ? ಇಲ್ಲ. ಆತ್ಮವೆಂದರೆ ಬಯಲು, ಆಕಾಶದಂತೆ ಬಯಲು ಆ ಆತ್ಮಭಾವ. ಇಲ್ಲಿ ಎರಡು ತೆರನಾದಂಥ ಭಾವಗಳು ನಮ್ಮಲ್ಲಿ ಉಂಟಾಗುವುದು. ಒಂದು ಜೀವಭಾವ ನಾನೆನ್ನುವುದು, ಒಂದು ಆತ್ಮಭಾವ ನಿರಾಕಾರವೆನ್ನುವುದು. ಈ ಜೀವ ನಾನು ಎಂದರೆ ದೇಹವನ್ನು ಹಿಡಿದುಕೊಂಡೇ ಬಡಿದಾಡುವುದು. ನನಗೆ ಸುಖವಾಗಿದೆ, ನನಗೆ ಸುಖ ಆಗಿದೆ ಅನ್ನುವನು. ಕೆಲವೊಮ್ಮೆ ನನಗೆ ದುಃಖವಾಗಿದೆ, ಬಹಳ ದುಃಖವಾಗಿದೆ ಎಂದು ಅಳುವನು. ಕೆಲವೊಂದು ಸಲ ಮತ್ತೆ ಸುಖವಾಗಿದೆ ಎಂದು ನಗುವನು. ಹೀಗೆ ತನ್ನ ಭಾವದಲ್ಲಿ ಎರಡು ತೆರನಾದಂಥ ತಾನು ಆತ್ಮನೇ ನಿದ್ದೀನಿ, ಈ ಶರೀರ ಇಂದಾಗಲಿ ನಾಳೆಯಾಗಲಿ ಬಿದ್ದು ಹೋಗುವುದೇ, ಆದರೆ ಇದರೊಳಗಿರುವ ನಾನೆಂಬ ಆತ್ಮ ಅದು ಚಿರಸ್ಥಾಯಿ, ನನಗೆ ಯಾವ ರೂಪವೂ ಇಲ್ಲ, ನಾನು ನಿರಾಕಾರವಾಗಿದ್ದೇನೆ ಎಂದು ಮರೆದು ಕೇವಲ ನಾನು ಜೀವ ಎಂದು ಈ ದೇಹವನ್ನು ಹಿಡಿದುಕೊಂಡು ಒದ್ದಾಡುತ್ತಾ ಸುಖ ದುಃಖಗಳನ್ನು ಅನುಭವಿಸುತ್ತಾ ಮತ್ತೆ ಹುಟ್ಟು ಸಾವಿನ ಎಡೆಗೆ ಈಡಾಗುತ್ತಾ ಇದ್ದೇವೆ. ಇದುವೇ ಅಜ್ಞಭಾವ, ತಿಳಿಯಕೊಡುವುದೇ ಅಜ್ಞಭಾವ. ಎಂದು ನಾನು ನಿರಾಕಾರ ಸ್ವರೂಪ, ನಾನು ಆತ್ಮನಿದ್ದೇನೆ ಎಂದು ತಿಳಿವನು, ಆಗ ಈ ಅಜ್ಞಭಾವದಿಂದ ಬೇರೆ ಆಗುವನು. ಈ ರೀತಿ ಆದಂಥ ಜೀವರೂಪಿನೊಳು ಆತ್ಮಭಾವ ಮರೆದು ಭಾವದ ಸುಖ ದುಃಖಗಳನ್ನು ಮೇಲಿಂದ ಮೇಲೆ ಉಣ್ಣುವವನೇ ಅಜ್ಞಭಾವ. ಧನ್ಯವಾದಗಳು.